ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಚೇತನ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಷಯವಾಗಿ ವಿಡಿಯೋದ ವಿಚಾರ ಇರಲಿದೆ. ಏನಂದ್ರೆ, ಮಾನಸಿಕ ಸಮಸ್ಯೆಯ ಬಗ್ಗೆ ತಿಳಿಸಿ ಅಂತ ಅವರು ಕಮೆಂಟ್ ಮಾಡಿದ್ದಾರೆ. ಈ ಒಂದು ವಿಷಯ ಎಷ್ಟರ ಮಟ್ಟಿಗೆ ಗಂಭೀರ ಮತ್ತು ಎಷ್ಟರ ಮಟ್ಟಿಗೆ ಈ ಒಂದು ವಿಷಯದಾದ್ಯಂತ ಇರ್ತಕ್ಕಂತಹ ಲಕ್ಷಣಗಳು ಮತ್ತು ಮಾಹಿತಿ ಎಂಬತಕ್ಕಂಥದ್ದು ಬಲು ಮುಖ್ಯ. ಕಾರಣ ಏಕೆಂದ್ರೆ, ಮಾನಸಿಕ ಸಮಸ್ಯೆ ಅಥವಾ ಮಾನಸಿಕ ರೋಗ ಎಂದರೇನು, ಇದ್ರ ಬಗ್ಗೆ ವ್ಯಾಖ್ಯಾನವನ್ನ ತಿಳಿತಕ್ಕಂಥದ್ದು ಬಲು ಅಗತ್ಯ. ಈ ಒಂದು ವ್ಯಾಖ್ಯಾನದಲ್ಲಿಯೇ ಸಂಪೂರ್ಣವಾದಂತಹ ಮಾನಸಿಕ ರೋಗ ಅಥವಾ ಮಾನಸಿಕ ಸಮಸ್ಯೆಯ ಲಕ್ಷಣ ಬಗ್ಗೆ ತಿಳಿಲಿಕ್ಕೆ ಸಾಧ್ಯ ಆಗುತ್ತೆ. ಈ ವ್ಯಾಖ್ಯಾನವನ್ನ ನಂತರದಲ್ಲಿ ನಾನು ತಿಳಿಸ್ತೇನೆ. ಅದಕ್ಕೆ ಮುಂಚಿತವಾಗಿ ಈ ಒಂದು ಮಾನಸಿಕ ರೋಗಕ್ಕೆ ಸಂಬಂಧಪಟ್ಟಂತೆ ಸಮಸ್ತ ಜಗತ್ತಿನಲ್ಲಿ ದೇಹದ ಮೂಲಕ, ಮನುಷ್ಯನ ಮೂಲಕ ಆಚರಣೆ ಆಗ್ತಿರ್ತಕ್ಕಂಥ ಕಾರ್ಯಾವಳಿಗಳಲ್ಲಿ ನಿಖರವಾದಂಥ ವ್ಯಾಖ್ಯಾನ ಲಭ್ಯವಾಗದಿದ್ದರೆ ಆ ಕಾರ್ಯಾವಳಿಗಳೆಲ್ಲವೂ ಒಂದು ರೀತಿಯಾಗಿ ಮನುಷ್ಯನ ಮಾನಸಿಕ ರೋಗದ ಸ್ತರವನ್ನ ಹೊಂದುತ್ತವೆ. ಯಾವುದೇ ವಿಭಾಗದಲ್ಲಿ ಕೆಲಸ ಮಾಡಿದ್ರು ಅಷ್ಟೇ, ಒಬ್ಬ ಮನುಷ್ಯ ಒಂದು ತರಕಾರಿಗೆ ಸಂಬಂಧಪಟ್ಟಂತೆ ಆಧುನಿಕವಾಗಿ ನಾನು ಆ ಒಂದು ಫಲ ಏನಿದೆ ಅಥವಾ ತರಕಾರಿ ಏನಿದೆ ಅದರ ಪ್ರಗತಿಗೆ ಸಂಬಂಧಪಟ್ಟಂತೆ ಈಗ ಒಂದು ಕ್ವಿಂಟಲ್ ಅಥವಾ ಅದಕ್ಕಿಂತ ಹೆಚ್ಚಿನ ತೂಕದ ಈ ಸೋರೆಕಾಯಿನ ಬೆಳೀತಾರೆ, ಇದೆಲ್ಲ ಆಧುನಿಕತೆ ಅಂತಾರೆ. ಈ ಒಂದು ಆಧುನಿಕತೆಗೆ ಸಂಬಂಧಪಟ್ಟಂತೆ ಇದು ಆಧುನಿಕತೆ ಅಲ್ಲ, ಬದಲಿಗೆ ಅಲ್ಲಿ ಏನೋ ಒಂದು ವಿಶೇಷವಾದಂತಹ ರಾಸಾಯನಿಕ ಕ್ರಿಯೆಗಳು ನಡೀತಾವೆ, ಅದಕ್ಕೋಸ್ಕರ ಅದು ಆ ರೀತಿಯಾಗಿ ಬೆಳೆಯುತ್ತೆ. ಈಗ ಕುಂಬಳಕಾಯಿನ ನೋಡಿದ್ದೀರಾ, ಸೋರೆಕಾಯಿನ ನೋಡಿ ನೋಡಿದ್ದೀರಾ, ಗಿನ್ನಿಸ್ ದಾಖಲೆಗಳನ್ನಾಗಿರ್ತಕ್ಕಂಥದ್ದು ನೋಡಿರ್ತೀರ. ಇದರಲ್ಲಿ ಮನುಷ್ಯ ವರ್ಗ ಎಂಬತಕ್ಕಂಥದ್ದೇನಿದೆ ಆವಿಷ್ಕಾರಗಳನ್ನ ಮಾಡುತ್ತೆ, ಆದ್ರೆ ಅದು ಸ್ವಯಂ ಪ್ರಕೃತಿ ಏನಲ್ಲ, ಮನುಷ್ಯ ಪ್ರಕೃತಿಯಲ್ಲಿ ರಚಿತವಾಗಿರ್ತಕ್ಕಂಥ ಪ್ರಕೃತಿಯನ್ನು ಅಂಶ ಹೊಂದಿರ್ತಕ್ಕಂಥ ಸ್ಥಿತಿ. ಈಗ ಸೂರ್ಯದೇವನ ಬೆಳಕು ಒಂದೇ ರೀತಿಯಾಗಿ ಒಂದು ಜಾಗದಲ್ಲಿ ಇದ್ದಂತೆ ಮತ್ತೊಂದು ಜಾಗದಲ್ಲಿ ಪರಿಣಾಮಗಳನ್ನು ಉಂಟು ಮಾಡೋದಿಲ್ಲ. ರಾಜಸ್ಥಾನದಲ್ಲಿ ನೀವು ಗಮನಿಸಿದಂಥ ಸಂದರ್ಭದಲ್ಲಿ ಮರಳುಗಾಡಿನಲ್ಲಿ ಅಲ್ಲಿಯ ಪರಿಣಾಮ ಬೇರೆ, ಹಸಿರು ಮಲೆನಾಡಲ್ಲಿ ನೀವು ಗಮನಿಸಿದ್ರೆ ಅಲ್ಲಿಯ ಪರಿಸ್ಥಿತಿ ಬೇರೆ. ಹಾಗೆ ಹಿಮಪರ್ವತ ಶ್ರೇಣಿಗಳಲ್ಲಿ ಅನ್ಯ ದೇಶವೋ ನಮ್ಮ ದೇಶವೋ ಬೇರೆ ದೇಶವೋ ಯಾವುದಾದ್ರೂ ಸರಿಯೇ, ಅಲ್ಲಿನ ಪ್ರಕೃತಿಗೆ ಸಂಬಂಧಪಟ್ಟಂತೆ ಅಲ್ಲಿಯ ಪರಿಸ್ಥಿತಿಗಳು ಬೇರೆ. ಅಂತಹ ಸಂದರ್ಭದಲ್ಲಿ ಒಂದು ಜಾಗದ ಒಂದೇ ರೀತಿಯಾದಂತಹ ಈ ತರಕಾರಿ ಬೀಜಗಳೇನಿರ್ತವೆ ಅದನ್ನು ಜಾಗದಿಂದ ಜಾಗಕ್ಕೆ ಹಾಕಿದಂತಹ ಪಕ್ಷದಲ್ಲಿ ಅವುಗಳ ಸ್ಥಿತಿ ಒಂದೇ ಆದಂತಹ ಪಕ್ಷದಲ್ಲೂ ಜಾಗದಿಂದ ಜಾಗಕ್ಕೆ ಪ್ರ ಬೇರೆ ಬೇರೆ ರೀತಿಯಾದಂಥ ರೂಪವನ್ನು ಪಡೆದುಕೊಳ್ತಾವೆ. ಇದಕ್ಕೆ ಯಾವುದಾದ್ರೂ ಒಬ್ಬ ಮನುಷ್ಯ ನಾನು ತುಂಬಾ ಅಗಾಧವಾಗಿ ದೊಡ್ಡ ಗಾತ್ರದ ಸೋರೆಕಾಯಿಯನ್ನು ಬೆಳೆದಿದ್ದೇನೆ, ನಾನೇ ಶ್ರೇಷ್ಠ ಅಂತ ಅಂದ್ರೆ ಅದು ಮಾನಸಿಕತೆ. ಕಾರಣ, ಪ್ರಕೃತಿಯಲ್ಲಿ ಯಾವ ಶಕ್ತಿ ಲಭ್ಯವಾಗುತ್ತೋ ಆ ಶಕ್ತಿಯನ್ನ ಬಳಸಿಕೊಂಡು ತರಕಾರಿ ರಚನೆಯಾಗಿದೆ ಹೊರತು ಮನುಷ್ಯ ತರಕಾರಿಯನ್ನ ರಚನೆ ಮಾಡಿಲ್ಲ. ಈಗ ಒಂದೇ ಪ್ಯಾಕೆಟ್ನಲ್ಲಿ ಇರ್ತಕ್ಕಂಥ ಸೀಡ್ಸ್ಗಳು ಒಬ್ರು ರಾಜಸ್ಥಾನದ ಮರಳು ಮರಳುಗಾಡಿನಲ್ಲಿ ಹಾಕ್ತಾರೆ, ಇನ್ನೊಬ್ರು ಮಳೆ ಬೀಳ್ತಕ್ಕಂಥ ಪ್ರದೇಶದಲ್ಲಿ ಮಲೆನಾಡಿನಲ್ಲಿ ಹಾಕ್ತಾರೆ, ಮತ್ತೊಬ್ರು ಹಿಮವತ್ ಪರ್ವತ ಅಲ್ಲಿ ಬಿಸಿಲು ಅಥವಾ ಆ ಒಂದು ವಾತಾವರಣಕ್ಕೆ ಸೋರೆಕಾಯಿ ಹೀಗೀಗೆ ಹಿಗ್ಗಿ ಬಿಡ್ತಾವೆ. ಈಗ ಮನುಷ್ಯನನ್ನೇ ತಗೊಂಡ್ರೆ ಬಿಸಿಲಲ್ಲಿ ನಿಲ್ಸಿ ಒಣಗಿ ಹೋಗ್ತಾರೆ, ಮಳೆಯಲ್ಲಿ ನಿಲ್ಸಿ ನೆನೀತಾರೆ, ಹಾಗೆಯೇ ಯಾವ್ದಾದ್ರು ಶೀತದ ವಾತಾವರಣಕ್ಕೆ ತಗೊಂಡೋದ್ರೆ ಊದಿಕೊಳ್ತಾರೆ. ಊದ್ಕೊಂಡ್ರೇನೋ ಮನುಷ್ಯವಾಗಿ ಊದ್ಕೊಂಡ ಅಲ್ಲಿಗೆ ಹೋಗ್ಬಿಟ್ಟು ಊದ್ಕೊಂಡ ಅಂತಾನ, ಇದು ಮಾನಸಿಕ ರೋಗ. ಈಗ ನಿಮ್ಗೆ ಅರ್ಥ ಆಗಿರ್ಬೇಕು, ಇಡೀ ಪ್ರಪಂಚಾದ್ಯಂತ ಯಾವುದೇ ಕಾರ್ಯಾವಳಿಗಳು ಏನು ನಡೀತಾ ಇರ್ತಾವೆ ಅದು ಜಾಗದಿಂದ ಜಾಗಕ್ಕೆ, ಸಮಯದಿಂದ ಸಮಯಕ್ಕೆ ಯಾವುದೇ ಕಾರ್ಯಗಳನ್ನ ಮಾಡ್ತಾ ಇದ್ರು ದೇಹದ ಮುಖಾಂತರ, ಪ್ರಕೃತಿಯ ಮುಖಾಂತರ ಅಥವಾ ಪ್ರಕೃತಿಯಲ್ಲಿ ಇರ್ತಕ್ಕಂತಹ ವಸ್ತುಗಳನ್ನ ಬಳಸಿ ಕಾರ್ಯವನ್ನ ಮಾಡ್ತಾ ಇದ್ರೆ, ಅದು ತರಕಾರಿ ಬೆಳೆಯೋದಾಗಿರ್ಬೋದು ಅಥವಾ ಯಾವುದೋ ಒಂದು ಉಪಗ್ರಹವನ್ನು ಉಡಾವಣೆಯನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು, ಅನ್ಯ ಗ್ರಹಗಳಿಗೆ ಸಾಕ್ತಕ್ಕಂಥದ್ದಾಗಿರ್ಬೋದು, ಮಿಷಿನರೀಸನ್ನ ತಯಾರು ಮಾಡ್ತಕ್ಕಂಥದ್ದಾಗಿರ್ಬೋದು, ಕ್ರೀಡೆ ಚಟುವಟಿಕೆಗಳಲ್ಲಿ ಹೊಸ ಹೊಸ ವಿಧಾನಗಳನ್ನ ಬಳಸ್ತಕ್ಕಂಥ ಇನ್ಸ್ಟ್ರೂಮೆಂಟ್ಗಳ ಮೂಲಕ ಬಳಸ್ತಕ್ಕಂಥದ್ದಾಗಿರ್ಬೋದು, ದೈವಿಕ ಆಚರಣೆಗಳಲ್ಲಿ ಆಗಿರ್ಬೋದು, ಯಾವುದೇ ಸಂದರ್ಭದಲ್ಲಿ ಪ್ರಕೃತಿ ನಿಹಿತವಾಗಿರ್ತಕ್ಕಂತಹ ವಿಚಾರಗಳನ್ನ ಅದನ್ನ ನಾನು ಮಾಡಿದ್ದೇನೆ ಎಂಬತಕ್ಕಂಥದ್ದೇ ಮಾನಸಿಕ ರೋಗ. ಇದು ನಿಮಗೆ ನೆನಪಿರಲಿ. ಡೆಫಿನಿಷನ್ ಈಗ ನಿಮಗೆ ಗೊತ್ತಾಯ್ತು ಅನ್ಕೋತೀನಿ. ಏನು, ಪ್ರಕೃತಿಯಲ್ಲಿ ಯಾವುದು ಸಹಜವಾಗಿ ಆಗ್ತಾ ಇರುತ್ತೆ ಅದು ಒಂದು ಜಾಗದಲ್ಲಿ ಆಗೋದಿಲ್ಲ, ಇನ್ನೊಂದು ಜಾಗದಲ್ಲಿ ಆಗೋದಿಲ್ಲ, ಮತ್ತೊಂದು ಜಾಗದಲ್ಲಿ ಆಗುತ್ತೆ, ಆದ್ರೆ ಅದನ್ನ ನಾನು ಮಾಡಿದ್ದೇನೆ ಎಂಬತಕ್ಕಂಥದ್ದು ಮಾನಸಿಕ ರೋಗ. ಇದೇನೋ ಪ್ರಕೃತಿಗೆ ಸಂಬಂಧಪಟ್ಟಂತೆ ಉದಾಹರಣೆ ಕೊಟ್ರೆ, ಆದ್ರೆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಕೊಡಿ ಅಂತ ಅನ್ಸ್ ಖಂಡಿತ ಆ ವಿಷಯಕ್ಕೆ ಬರೋಣ.
ಈಗ ಮಾನಸಿಕ ರೋಗ ಅಂದ್ರೆ ಯಾವುದೋ ಒಂದು ಪರಿಣಾಮಗಳು ಇಂತಹ ಒಂದು ಕಾರ್ಯವನ್ನ ಮಾಡಿದರೆ ನಿಶ್ಚಯವಾಗಿ ಇಂತಹ ಒಂದು ಫಲಿತಾಂಶ ಲಭ್ಯವಾಗುತ್ತೆ ಎಂಬತಕ್ಕಂಥದ್ದು ಪ್ರಕೃತಿಯಲ್ಲಿ ನಿಹಿತವಾಗಿರುತ್ತೆ ಮತ್ತು ಮನುಷ್ಯ ಆಚರಣೆ ಮಾಡ್ತಕ್ಕಂಥ ಕಾಲಘಟ್ಟಗಳಲ್ಲಿ ನಿಹಿತವಾಗಿರುತ್ತೆ, ಇರುತ್ತೆ. ನಿಹಿತ ಅಂದ್ರೆ ಇರುತ್ತೆ ಅಂತ. ಅದನ್ನು ತಿಳಿಯದಿದ್ದಂತಹ ಪಕ್ಷದಲ್ಲೂ ಆ ವಿಷಯಗಳನ್ನ ಮನುಷ್ಯ ಯಾವುದೇ ಆಚರಣೆಯನ್ನ ಮಾಡಲಿ, ಸಂಸಾರಕ್ಕೆ ಸಂಬಂಧಪಟ್ಟಂತೆ ಆಚರಣೆಗಳು, ಮನೆಗೆ ಸಂಬಂಧಪಟ್ಟಂತೆ ಆಚರಣೆಗಳು, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಆಚರಣೆಗಳು, ಮಂತ್ರ ಜಪತಪಗಳನ್ನ ಮಾಡ್ತಕ್ಕಂಥದ್ದಕ್ಕೆ ಆಚರಣೆಗಳು, ಧರ್ಮ ಧರ್ಮಗಳ ಆಚರಣೆಗಳನ್ನ ಮಾಡ್ತಕ್ಕಂಥ, ಜಾತಿ ಜಾತಿಗಳ ಆಚರಣೆ ಮಾಡ್ತಕ್ಕಂಥ, ತಿಂತಕ್ಕಂಥ ಆಹಾರದ ಆಚರಣೆ ಮಾಡ್ತಕ್ಕಂಥ, ಅಥವಾ ಯಾವುದೇ ಆಡಳಿತ ಆಚರಣೆಯನ್ನ ಮಾಡ್ತಕ್ಕಂಥದ್ದಾಗಿರ್ಬಹುದು, ಯಾವುದೇ ಆಟರಂಗ, ಕ್ರೀಡಾರಂಗ, ಯಾವುದೇ ಜಗತ್ತಾಗಿರ್ಬೋದು, ಕಲಾರಂಗ, ಯಾವುದೇ ಜಗತ್ತಿನಲ್ಲಾಗಿರಬಹುದು, ಇಂತಹ ಒಂದು ಕಾರ್ಯವನ್ನ ಮಾಡಿದರೆ ಇದೇ ರೀತಿಯಾದಂಥ ಪರಿಣಾಮಗಳು ನಿರ್ಮಾಣವಾಗ್ತವೆ ಎಂಬತಕ್ಕಂಥದ್ದು ಏನು ನಿಶ್ಚಿತವಾಗಿದೆಯೋ, ಮೊಸರನ್ನ ಕಡೆದೊಡೆ ಮಜ್ಜಿಗೆಯಾಗಿ ಬೆಣ್ಣೆ ಮತ್ತು ಕೆನೆ, ಕೆನೆ ಏನಿದೆ ಅದು ಬೆಣ್ಣೆಯ ರೂಪದಲ್ಲಿ, ಮೊಸರು ಮಜ್ಜಿಗೆಯ ರೂಪದಲ್ಲಿ ಪ್ರತ್ಯೇಕವಾಗುತ್ತೆ ಎಂಬತಕ್ಕಂಥದ್ದು ಪ್ರಕೃತಿಯಲ್ಲಿ ನಿಹಿತವಾಗಿರ್ತಕ್ಕಂತಹ ಅಂಶ. ಈ ಪ್ರಕೃತಿಯಲ್ಲಿ ನಿಹಿತವಾಗಿರ್ತಕ್ಕಂಥ ಅಂಶ ಎಲ್ಲ ರಂಗಗಳಲ್ಲೇನಿದೆ ಅದರ ತಪ್ಪು ತಿಳುವಳಿಕೆ ಅಥವಾ ಗೊತ್ತಿಲ್ಲದೇ ಇರ್ತಕ್ಕಂಥದ್ದು ಮಾನಸಿಕ ಸಮಸ್ಯೆ, ಮಾನಸಿಕ ರೋಗ. ಯಾವುದು? ಪ್ರಕೃತಿಯಲ್ಲಿ ಅಡಕವಾಗಿರ್ತಕ್ಕಂತಹ ನಿಜ ಸ್ಥಿತಿಯನ್ನ ತಿಳಿಯದೇ ಇರ್ತಕ್ಕಂಥದ್ದು ಯಾವುದೇ ವಿಧಾನದಲ್ಲಾಗಿರಲಿ. ಆರೋಗ್ಯ ರಕ್ಷಣೆ, ಮಾತುಗಳ ಕಾರ್ಯ, ಜೀವನದ ಕಾರ್ಯಾವಳಿಗಳು, ನಡಾವಳಿಗಳು, ಜೀವನದ ನಡಾವಳಿಗಳು, ಈ ಯಾವುದೇ ಕಾರ್ಯಗಳಲ್ಲಿ ನಿಹಿತವಾಗಿರ್ತಕ್ಕಂತಹ ಸತ್ಯಾಂಶವನ್ನ ತಿಳಿಯದೆ ಸುಳ್ಳು ಅಂಶಗಳ ಆಧಾರದ ಮೇಲೆ ಆ ಒಂದು ವಿಧಾನದಲ್ಲಿ ಸಾಕ್ತಕ್ಕಂಥದ್ದೇ ಮಾನಸಿಕ ರೋಗ. ಮೊಸರನ್ನ ಕಡೆದಂತಹ ಪಕ್ಷದಲ್ಲಿ ಮಜ್ಜಿಗೆ ಮತ್ತು ಬೆಣ್ಣೆ ಪ್ರತ್ಯೇಕವಾಗುತ್ತೆ, ಇದು ಪ್ರಕೃತಿ ನಿಹಿತ. ಇಲ್ಲಪ್ಪ, ಮೊಸರನ್ನು ಕಡೆದಂತಹ ಪಕ್ಷದಲ್ಲಿ ಆ ಒಂದು ಕಾರ್ಯಕ್ಕೆ ಸಮಯ ಎಂಬತಕ್ಕಂಥದ್ದು ಬೇಕು. ಇಲ್ಲ, ಮೊಸರನ್ನು ಕಡೆದಂತಹ ಪಕ್ಷದಲ್ಲಿ ಅದು ಪುನಃ ಹಾಲಾಗುತ್ತೆ ಅಂದ್ರೆ ಅದು ಮಾನಸಿಕ ರೋಗ. ಇಲ್ಲಿ ಒಂದು ಮತ್ತು ಎರಡನೇ ಆಯಾಮ, ಒಂದು ಮನುಷ್ಯ ಹುಟ್ಟತಕ್ಕಂಥದ್ದು ಮತ್ತು ಸಾಯ್ತಕ್ಕಂಥ ವಿಧಾನಕ್ಕೆ ಮಾತ್ರ ಈ ಭೂಮಂಡಲದ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಆಯಾಮಗಳು. ಅಂದ್ರೆ ಒಂದು ಸಾರಿ ಹಾಲು ಉತ್ಪನ್ನವಾಗಿ ಅದು ಮೊಸರಾದ ನಂತರ ಮತ್ತೆ ಪುನಃ ಹಾಲಾಗೋದಿಲ್ಲ. ಆದ್ರೆ ಬೇರೆ ಲೋಕಗಳಾದ್ರೆ, ಬೇರೆ ಆಯಾಮಗಳಾದ್ರೆ, ಈಗ ದೊಡ್ಡದಾದ ಯೌವನದಲ್ಲಿ ಇರ್ತಕ್ಕಂಥ ಮನುಷ್ಯ ಮಕ್ಕಳಂತೆ ಆಗ್ತಕ್ಕಂಥದ್ದು ಆಗ್ಲಿಕ್ಕೆ ಸಾಧ್ಯ ಇದೆ. ಇನ್ನೊಂದು ಮುದುಕರಾಗಿರ್ತಕ್ಕಂಥವ್ರು ಯೌವನದಲ್ಲಿ ವಾಪಸ್ ಆಗ್ಲಿಕ್ಕೆ ಸಾಧ್ಯ ಇದೆ ಬೇರೆ ಆಯಾಮಗಳ ಪ್ರಕಾರ. ಆದ್ರೆ ನಮ್ಮ ಈ ಭೂಮಂಡಲದಲ್ಲಿ ಏನಿದೆ, ಹುಟ್ಟಿದ ಮನುಷ್ಯ ಬೆಳೆದು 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 ಸಾಯ್ತಕ್ಕಂಥದ್ದೇ. ಇದೇ ಎರಡು ಆಯಾಮ ಇರೋದು, ಹುಟ್ಟು ಸಾವು. ಹಾಗೆ ಹಾಲು ಒಂದ್ಸಾರಿ ಉತ್ಪನ್ನವಾದ ನಂತರ ಅದು ಮೊಸರಿನ ಕ್ರಿಯೆಯಾದ ನಂತರದಲ್ಲಿ ಮತ್ತೆ ಮಜ್ಜಿಗೆ ಮತ್ತು ಬೆಣ್ಣೆ ಆಗುತ್ತೆ, ನಂತರದಲ್ಲಿ ತುಪ್ಪವಾಗುತ್ತೆ. ಈ ಪ್ರಕ್ರಿಯೆ ನಡೆಯುತ್ತೆ. ಈ ಪ್ರಕ್ರಿಯೆಗೆ ವಿರುದ್ಧವಾಗಿ ಯಾರು ತಿಳ್ಕೋತಾರೆ, ಅದು ಮನುಷ್ಯನಿಗೆ ಆಚರಣೆಗೆ ಸಂಬಂಧಪಟ್ಟಂತೆ. ಅದೆಲ್ಲವೂ ಕೂಡ ಮಾನಸಿಕ ಸಮಸ್ಯೆ, ಮಾನಸಿಕ ರೋಗ ಎಂದು ತಿಳಿಬೇಕು. ಸರಳವಾಗಿ ಹೇಳ್ತೇನೆ, ಯಾವ ವಿಷಯಗಳು ಸತ್ಯ ಸಂಗತಿಗಳು, ಆ ಸತ್ಯ ಸಂಗತಿಗಳನ್ನ ತಿಳಿಯದೆ ಮನಸ್ಸಿಗೆ ಬಂದಂತಹ, ಅದು ವಿಶೇಷವಾಗಿ ಮನಸ್ಸಿಗೆ ಬಂದಂತ ಅಲ್ಲ, ಬೇರೆಯವರು ಹೇಳ್ಕೊಟ್ಟಿರೋದಿರ್ಬೋದು, ಅಥವಾ ತನಗೆ ಯಾವುದಾದ್ರೂ ನೆಗೆಟಿವಿಟಿ ಪ್ರೇರಣೆಗಳು ಕೂಡ ಇರ್ಬೋದು. ಸತ್ಯಾಂಶಗಳನ್ನ ಅರಿಯದೆ ಸುಳ್ಳುಗಳನ್ನೇ ಸರಿ ಎಂದು ಅರ್ಥೈಸ್ಕೊಂಡು ನಡೀತಕ್ಕಂಥದ್ದು, ಅಥವಾ ಇನ್ನೊಬ್ಬರಿಗೆ ನುಡಿತಕ್ಕಂಥದ್ದು, ಅಥವಾ ತನಗೆ ನುಡಿತಕ್ಕಂಥದ್ದು, ಅದನ್ನೇ ಪ್ರಸಾರ ಪ್ರಚಾರವನ್ನು ಮಾಡ್ತಕ್ಕಂಥದ್ದು. ಸತ್ಯಾಂಶವನ್ನ ಅರಿಯದೆ ಅರೆ ಸತ್ಯ ಆಗಿರ್ಬೋದು ಅಥವಾ ಪುಳ್ ಪೂರ್ತಿ ಸುಳ್ಳು ಆಗಿರ್ಬೋದು. ಇಂತಹ ವಿಷಯಗಳನ್ನ ಸರಿ ಎಂದು ತಿಳಿಯತಕ್ಕಂಥದ್ದೇ ಅಥವಾ ಸರಿ ಎಂದು ಆಚರಣೆಯನ್ನ ಮಾಡ್ತಕ್ಕಂಥದ್ದೇ ಮಾನಸಿಕ ಸ್ಥಿತಿಯಲ್ಲಿನ ಕೊರತೆ. ಇಡೀ ದೇಹವನ್ನು ನೀವು ಗಮನಿಸಿದಂತಹ ಪಕ್ಷದಲ್ಲಿ ನಮ್ಮನ್ನ ನಾವು ಅರ್ಥ ಮಾಡಿಕೊಳ್ಳಿಕ್ಕೆ, ಸ್ಥಿತಿಗತಿಯನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿಕ್ಕೆ, ನಾವು ಬ್ರಹ್ಮನ ಅಂಶ ಆದಂತಹ ಪಕ್ಷದಲ್ಲಿ ಅಷ್ಟರ ಮಟ್ಟಿಗೆ ಎಲ್ಲಾ ರೀತಿಯಲ್ಲಿ ಜಾಗೃತವಾಗಿಲ್ಲ. ಜಾಗೃತವಾಗಿದ್ರೆ ಈ ಸಮಾಜದಲ್ಲಿ ಇರ್ತಕ್ಕಂಥ ಈ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇರ್ಲಿಲ್ಲ. ಮನುಷ್ಯ ಮನುಷ್ಯನಿಗೆ ಶತ್ರು, ಮನುಷ್ಯ ಮನುಷ್ಯನ ಆಚರಣೆಯೇ ಎಲ್ಲರಿಗೂ ಕೂಡ ಮಾರಕ, ಬಾಂಬು ಇತ್ಯಾದಿ ಏನೇನು ಕರ್ಮ. ಆ ಬ್ರಹ್ಮ ಜ್ಞಾನತ್ವ ಜಾಗೃತವಾಗಿದ್ದಂಥ ಪಕ್ಷದಲ್ಲಿ ಇಂಥ ಸಮಸ್ಯೆಯನ್ನು ನಿರ್ಮಾಣ ಆಗ್ತಾ ಇರಲಿಲ್ಲ. ಅದರಿಂದಾಗಿ ಯಾವಾಗ ಅವಿವೇಕದಿಂದ ಆಚರಣೆಗಳು ನಡೀತಾವೆ ಅಂತ ಸಂದರ್ಭದಲ್ಲಿ ಈಗಾಗತ್ತೆ. ಮಾನಸಿಕ ರೋಗ ಎಂಬತಕ್ಕಂಥದ್ದು ಮನುಷ್ಯನನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಇಟ್ಟಿರ್ತಕ್ಕಂಥ ಪ್ರಸಂಗ ಅದು. ಆದ್ರೆ ಮಾನಸಿಕ ರೋಗ ಅಂತ ಈ ಮನುಷ್ಯನನ್ನ ನಿರ್ಮಾಣ ಮಾಡಿರ್ತಕ್ಕಂತಹ ಭಗವಂತ ಏನಿದೆ, ಈ ರೀತಿಯಾದಂಥ ಯಾವುದು ರೋಗ ಇಟ್ಟಿಲ್ಲ. ಒಂದು ದೇಹ ದಷ್ಟಪುಷ್ಟವಾಗಿದ್ದು ಆರೋಗ್ಯಪೂರ್ಣವಾಗಿದ್ರೆ ಆ ಜೀವಾತ್ಮದಲ್ಲಿ ಸಾತ್ವಿಕ ಗುಣ ಇದ್ದಂತಹ ಪಕ್ಷದಲ್ಲಿ ಅದು ಸರಿಯಾಗಿ ನಡೆಯುತ್ತೆ. ಯಾವ ದೇಹಗಳಲ್ಲಿ ಇರ್ತಕ್ಕಂಥ ಜೀವಾತ್ಮ ರಜೋಗುಣ ತಮೋಗುಣವನ್ನ ಹೊಂದಿದೆ, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ಅಂತಹ ಒಂದು ಪ್ರಕೃತಿ, ಅಂತಹ ಒಂದು ಸುತ್ತಮುತ್ತಲಿನ ವಾತಾವರಣ, ಅಂತ ಒಂದು ಮನುಷ್ಯ ದೇಹಗಳನ್ನ ಹೊಂದಿರುತ್ತೆ. ಆ ಸಂದರ್ಭದಲ್ಲಿ ಅದರಲ್ಲಿ ಇರ್ತಕ್ಕಂತಹ ಬೇಡದ ಆಚರಣೆಗಳು. ಹಾಗಾಗಿ ಇಲ್ಲಿ ಮಾನಸಿಕ ರೋಗ ಎಂಬತಕ್ಕಂಥದ್ದು ಬರೋದಿಲ್ಲ, ಆ ರೀತಿಯಾದಂತಹ ಸ್ಥಿತಿಗತಿಗಳು ಇರೋದಿಲ್ಲ.
ಮಾನಸಿಕ ರೋಗಗಳಂದ್ರೆ ಯಾವಾಗ ಒಂದು ಜೀವಾತ್ಮ ಇರುತ್ತೆ, ಅದನ್ನು ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ಅನ್ಯ ದುಷ್ಟ ಜೀವಾತ್ಮ ಸೇರ್ಕೊಂಡು ಆ ದೇಹವನ್ನು ಮನಸ್ಸಿಗೆ ಬಂದು ಆಚರಣೆ ಮಾಡುತ್ತೆ. ಇಲ್ಲಿ ಒಂದು ಉದಾಹರಣೆಯನ್ನ ಕೊಡ್ತೇನೆ. ಮಾನಸಿಕ ರೋಗ ಇದ್ದಂತಹ ಪಕ್ಷದಲ್ಲಿ ಏನೂ ಗೊತ್ತಾಗಬಾರ್ದಲ್ವಾ? ಬೇಡ ಬೇಡದ ಆಚರಣೆಗಳನ್ನು ಮಾಡ್ಬೇಕಲ್ವಾ? ಬೇಡ ಬೇಡದ ಆಚರಣೆಗಳನ್ನು ಮಾಡೋದಕ್ಕೂ ಕೂಡ ಜ್ಞಾನ ಬೇಕು, ಒಂದು ನೆನಪಿರಲಿ. ಜ್ಞಾನ ಇದೆ ಅಂದರೆ ಉದಾಹರಣೆಗೆ ಯಾರಿಗಾರು ಹುಚ್ಚಿಡ್ದಿರುತ್ತೆ, ಅವ್ರು ಇನ್ನೇನು ಇನ್ನೊಂದು ಎರಡು ಮೂರು ದಿನದ ಸತ್ತೋಗ್ತಾರೆ. ಆದ್ರೆ ಅವ್ರಿಗೆ ಆಹಾರ ತಿನ್ನೋಕೇನು ಸಮಸ್ಯೆ ಇಲ್ಲ, ನೀವು ಕೊಡಿ ಹೊಟ್ಟೆ ಹಸ್ತಿದೆ ಅಂತ ಆಹಾರ ತಿಂತಾರೆ. ಅದು ಹೇಗೆ ಬಂತು ಜ್ಞಾನ? ಮಾನಸಿಕ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ ಕ್ಷಣ ಮಾತ್ರಕ್ಕೂ ಕೂಡ ಯಾವುದೇ ಜ್ಞಾನದ ಆಚರಣೆಯನ್ನು ಮಾಡಬಾರದು, ಅದು ರೋಗ. ಈಗ ಆಹಾರ ಕೊಟ್ಟರೆ ತಿನ್ಲಿಕ್ಕೆ ಬರುತ್ತೆ, ನಂತರದಲ್ಲಿ ತಿಂದಾದ ನಂತರ ಶಕ್ತಿ ತಗೊಂಡ ನಂತರದಲ್ಲಿ ಯಾರಿಗಾರು ಹೊಡಿಲಿಕ್ಕೆ ಬರುತ್ತೆ ಅಂದ್ರೆ ಅಲ್ಲಿ ನೆಗೆಟಿವಿಟಿ ಇರುತ್ತೆ. ಇದು ರೋಗ ಅಲ್ಲ, ನೆಗೆಟಿವಿಟಿ ಆತ್ಮಗಳಿರುತ್ತೆ. ಒಂದು ಕೆಡುಕನ್ನ ಮಾಡಲು ಕೂಡ ಜ್ಞಾನ ಬೇಕು. ಈಗ ಕೆಡುಕನ್ನ ಮಾಡ್ತಕ್ಕಂಥವ್ರು ಯಾರು ಪ್ರಪಂಚದಲ್ಲಿ ಟಿವಿ ಮುಂದ್ಗಡೆ ಬರ್ತಾರೆ, ನಾನು ಕೆಡುಕು ಮಾಡ್ತಾ ಇದ್ದೇನೆ, ನಾನೊಬ್ಬನ ಕೊಲೆ ಮಾಡ್ತಾ ಇದ್ದೇನೆ, ಒಬ್ರದ್ದು ಅತ್ಯಾಚಾರ ಮಾಡ್ತಾ ಇದ್ದೇನೆ, ಒಬ್ರಿಗೆ ಸಮಸ್ಯೆ ಕೊಡ್ತಾ ಇದ್ದೇನೆ, ಒಬ್ರನ್ನ ಲೂಟಿ ಮಾಡ್ತಾ ಇದ್ದೇನೆ, ಅಥವಾ ಒಂದು ಸಮುದಾಯವನ್ನು ಲೂಟಿ ಮಾಡ್ತಾ ಇದ್ದೇನೆ, ಕಳ್ತನ ಮಾಡ್ತಾ ಇದ್ದೇನೆ, ದರೋಡೆ ಮಾಡ್ತಾ ಇದ್ದೇನೆ, ಯುದ್ಧ ಮಾಡಿಸ್ತಾ ಇದ್ದೇನೆ, ಗಲಾಟೆ ಮಾಡಿಸ್ತಾ ಇದ್ದೇನೆ, ಯಾರು ಮೀಡಿಯಾ ಮುಂದೆ ಬರ್ತಾ ಇದ್ದಾರೆ? ಎಲ್ಲರೂ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ, ತನ್ನನ್ನು ರಕ್ಷಣೆ, ಒಳ್ಳೆಯವರು ಎದುರಿಗೆ, ಹಿಂದ್ಗಡೆ ಮಾಡಬಾರ್ದ ಕಾರ್ಯಗಳನ್ನ ಮಾಡ್ತಾರೆ. ಇದು ಮಾನಸಿಕ ರೋಗವ? ಮಾನಸಿಕ ರೋಗವಲ್ಲ, ಇದು ದೈತ್ಯ ಗುಣ, ದುಷ್ಟ ಗುಣ. ಇದಕ್ಕೆ ಮಾನಸಿಕ ರೋಗ ಅಂತ ಕರೀಲಿಕ್ಕೆ ಬ್ರಹ್ಮನ ಅಸ್ತಿತ್ವ ಎಂಬತಕ್ಕಂಥದ್ದೇನಿದೆ ಅದರ ರಚನೆಯಲ್ಲಿ ರಚನೆ ಆಗಿರ್ತಕ್ಕಂಥ ಜೀವಾತ್ಮಗಳು ಅಜ್ಞಾನದ ಕೊರತೆಯಿಂದ, ಅಜ್ಞಾನದಿಂದ, ಜ್ಞಾನದ ಕೊರತೆಯಿಂದ ಈ ದುಷ್ಟತೆ ಆಚರಣೆಯನ್ನು ಮಾಡ್ತಾವೆ. ಇಲ್ಲಿ ಮಾನಸಿಕ ರೋಗ ಅಂತ ಯಾವುದು ಬರೋದಿಲ್ಲ. ರೋಗ ಇದ್ರೆ ಇಲ್ಲಿ ಯಾವುದು ಜೀವಗಳು ನಡೆಯೋದಿಲ್ಲ. ಒಂದು ಜೀವಕ್ಕೆ ಆಹಾರ ಕೊಡ್ಲಿ ಕೊಟ್ಟರೆ ಬರುತ್ತೆ, ಯಾವುದು ಬುದ್ಧಿ ತಿಳುವಳಿಕೆನೇ ಇಲ್ಲ. ಈಗ ನಡ್ಕೊಂಡು ಹೋಗೋದು ಯಾಕೆ ನಡ್ಕೋಗ್ಬೇಕು? ಅದಲ್ಲೇ ಕಲ್ಲಾಗ್ಬೇಕಲ್ವ ಮಾನಸಿಕ ಸಮಸ್ಯೆ ಅಂದ್ರೆ. ಅಷ್ಟರ ಮಟ್ಟಿಗೆ ಸ್ವಲ್ಪ ಜ್ಞಾನ ಇರುತ್ತೆ ಅಂತ ನೀವು ಅನ್ಕೋಬೋದು. ಅದು ಜ್ಞಾನ ಅಲ್ಲ, ಕರ್ಮಫಲ ಆಚರಣೆ. ಒಂದು ಜೀವಾತ್ಮವನ್ನು ಮತ್ತೊಂದು ಜೀವಾತ್ಮ ಹಿಡಿದಿಟ್ಕೊಂಡಿರುತ್ತೆ, ಅದರ ಇಷ್ಟದಂತೆ ಕರ್ಮಕ್ಕನುಸಾರವಾಗಿ ಕೂಡ ನಡೆಸ್ತಾ ಇರುತ್ತೆ, ಅಥವಾ ಆಗಾಮಿ ಕರ್ಮಗಳನ್ನ ರಚನೆ ಮಾಡ್ಕೊಳ್ಳಿಕ್ಕೂ ಕೂಡ ನಡೆಸ್ತಾ ಇರ್ತಾ. ಹಾಗಾಗಿ ಇಲ್ಲಿ ಮಾನಸಿಕ ರೋಗ ಅಂತಿಲ್ಲ. ಭಗವಂತನ ಸೃಷ್ಟಿ ಅಪೂರ್ವವಾದಂಥದ್ದು, ಸುಂದರವಾಗಿರ್ತಕ್ಕಂಥದ್ದು, ಶಕ್ತಿಯುತವಾಗಿರ್ತಕ್ಕಂಥದ್ದು. ಯಾವುದೇ ಒಂದು ಆಚರಣೆ ನಡೀಬೇಕು ಅಂತಂದ್ರೆ ದೇಹದಲ್ಲಿ ಅಂತ ಸಕಾರಾತ್ಮಕ ಸರಿಯಾದ ಆಚರಣೆಗಳು ನಡೀತಾ ಇಲ್ಲ ಅಂದ್ರೆ ಆ ದೇಹವನ್ನು ಹೊಂದಿರತಕ್ಕಂಥ ಜೀವಾತ್ಮ ಪ್ರಬಲವಾಗಿಲ್ಲ ಅಂತ ಅರ್ಥ. ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಅದನ್ನ ಮಾನಸಿಕ ರೋಗ ಅಂತ ಕರೀತೇವೆ. ಅದು ಮಾನಸಿಕ ರೋಗ ಆ ರೀತಿಯಾಗಿಲ್ಲ. ರೋಗ ಅಂತ ಇದ್ರೆ ಅದು ನಾಶ ಅಂತಾನೆ. ನಾಶ ಅಂತ ಇದ್ರೆ ಅದು ಕಡಿಮೆ ನಾಶ, ಜಾಸ್ತಿ ನಾಶ ಅಂತ ಸಮಯ ಸಂದರ್ಭಕ್ಕೆ ಉತ್ಪನ್ನವಾದಂತಹ ಪಕ್ಷದಲ್ಲೂ ಈ ಒಂದು ಅರ್ಥದ ಸ್ಥಿತಿ ಏನಿದೆ ಅದು ಸಮಂಜಸ ಅಲ್ಲ. ಕೇವಲ ನಾವು ಅರ್ಥೈಸಿಕೊಳ್ಳಲು ಮಾತ್ರ ಈ ಮಾನಸಿಕ ರೋಗ ಅಂತ ನಾವು ಕರೀತೇವೆ ಅಷ್ಟೇ. ಈ ಪರಿಸ್ಥಿತಿಗಳನ್ನು, ಮನುಷ್ಯನ ಪರಿಸ್ಥಿತಿ, ಆ ಮನುಷ್ಯನಿಗೆ ಆಗಿರ್ತಕ್ಕಂಥ ಹಾನಿ, ಆ ಮನುಷ್ಯನಿಗೆ ಇರ್ತಕ್ಕಂತಹ ಒಂದು ಕಾರ್ಯವೈಖರಿ, ಇದನ್ನ ನಾವು ನಾವು ಮನುಷ್ಯನ ಮನುಷ್ಯರ ಮಧ್ಯೆ ಬದುಕ್ತೀವಲ್ಲ, ಅರ್ಥ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥ ವೈಖರಿ, ಅದನ್ನು ಬಿಟ್ಟರೆ ಬೇರೆ ಏನಲ್ಲ. ಈಗ ನಿಮಗೆ ಇದು ಅರ್ಥ ಆಗಲಿಲ್ಲ ಅಂದ್ರೆ ಇನ್ನೊಂದ್ಸಾರಿ ವಿಡಿಯೋ ನೋಡಿ. ಈ ವಿಡಿಯೋ ನೋಡಿದ ನಂತರ ಮಾಹಿತಿಗಳು ನಿಮಗೆ ಲಭ್ಯ ಆಗುತ್ತೆ. ಜೊತೆಗೆ ಇದು ಗೊತ್ತಾಗ್ಲಿಲ್ಲ ಅಂದ್ರೆ ಆಧ್ಯಾತ್ಮಿಕವಾಗಿ ತನ್ನನ್ನು ತಾನು ತೊಡಗಿಸಿಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ, ಅದರಲ್ಲಿ ಜ್ಞಾನ ಸಂಪಾದನೆ ಮಾಡಿ, ಮತ್ತೊಂದು ಸಾರಿ ಸ್ವಲ್ಪ ದಿನಗಳ ನಂತರ ಅಥವಾ ಕೆಲ ತಿಂಗಳುಗಳ ನಂತರದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಶ್ಲೇಷಣೆಯನ್ನ ಮಾಡಿ, ತನ್ನಲ್ಲಿ ತಾನು ವಿಶ್ಲೇಷಣೆ ಮಾಡಿದ ನಂತರ ಪುನಃ ಇನ್ನೊಂದು ಸಾರಿ ಈ ವಿಡಿಯೋ ನೋಡಿ. ಆಗ ನಿಮಗೆ ವಿಷಯಗಳು ಅರ್ಥ ಹೋಗುತ್ತೆ. ಗಹನವಾದಂಥ ವಿಚಾರಗಳು, ಗಂಭೀರವಾದಂಥ ವಿಚಾರಗಳು, ಆಳವಾದಂತಹ ವಿಚಾರಗಳು, ಆಧ್ಯಾತ್ಮಿಕವಾದಂತಹ ವಿಚಾರಗಳು, ವಿಶೇಷವಾಗಿ ನಿಗೂಢವಾದಂಥ ವಿಚಾರಗಳೇ ಈ ಮಾನಸಿಕ ವಿಚಾರಗಳಲ್ಲಿ ಬರ್ತಕ್ಕಂಥದ್ದು. ಹಾಗಾಗಿ ಅವಶ್ಯವಾಗಿ ಒಂದೆರಡು ಸಾರಿ ವಿಡಿಯೋ ನೋಡಿ, ಗೊತ್ತಾಗ್ಲಿಲ್ಲ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಅಧ್ಯಯನ, ಇನೋವೇಷನ್ಗಳನ್ನ ಹೊಸ ಹೊಸದಾಗಿ ಆಧ್ಯಾತ್ಮಿಕದಲ್ಲಿ ಕಂಡುಹಿಡಿತಕ್ಕಂಥ ಇತ್ಯಾದಿ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವಲೋಕನವನ್ನು ಮಾಡಿ, ಸ್ವಲ್ಪ ಅದ್ರ ಬಗ್ಗೆ ಇನ್ವೆಸ್ಟಿಗೇಟ್ ಮಾಡಿ, ನಂತರದಲ್ಲಿ ಇದನ್ನು ನೋಡಿ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದು ಸ್ಮಿತಗಳು ಮೈಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರವಾದಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ದೇಹಕ್ಕೆ ಹಚ್ಚತಕ್ಕಂಥ ಆಯಿಲ್ ಬೇರೆ, ತಲೆಗೆ ಹಚ್ಚತಕ್ಕಂಥ ಆಯಿಲ್ ಬೇರೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಮತ್ತೆ ಪೌಡರ್ ಕೂಡ ಇದೆ, ಸ್ನಾನಕ್ಕೆ ಬಳಸ್ತಕ್ಕಂಥದ್ದು. ಇದು ಕೆಲ ಒಂದು ತಿಂಗಳು ಇದನ್ನು ಬಳಸಿ ಸಾಕಷ್ಟು ಮ್ಯಾಕ್ಸಿಮಮ್ ನಿಮಗೆ ಸಕಾರಾತ್ಮಕ ರಿಸಲ್ಟ್ ಲಭ್ಯ ಆಗುತ್ತೆ. ಆತ್ಮ ಸಮಸ್ಯೆಗಳು ಇರ್ತಕ್ಕಂಥವರಿಗೆ ದೇಹದಲ್ಲಿ ರೋಗ ರುಜಿನ ಬಾಧೆ ಇರುತ್ತೆ, ಅಂತ ಸಮಸ್ಯೆ ನಿವಾರಣೆಗೆ ಈ ಪೌಡರ್ನ ಬಳಸ್ಬೋದು. ಹಾಗೆಯೇ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಮಂತ್ರವನ್ನು ಪಠಣೆ ಮಾಡ್ತೀರಾ, ಯಾವ್ದಾದ್ರು ಬಾಧೆಗೊಳಗಾಗಿರ್ತೀರಿ, ಯಂತ್ರವನ್ನ ಏನಾದರೂ ಸ್ಥಾಪನೆ ಮಾಡ್ಕೊಂಡಿರ್ತೀರಾ ಅಥವಾ ಮಾಡಿಸ್ಕೊಂಡು ಬಂದಿರ್ತೀರಾ, ಅದರಿಂದ ಸಮಸ್ಯೆಗಳಾಗಿರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ತಂತ್ರ ಇತ್ಯಾದಿ ಕಾರ್ಯಗಳ ನಡೆದಿರುತ್ತೆ. ಅಂತ ಸಂದರ್ಭದಲ್ಲಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅದಕ್ಕೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತ ಸಮಸ್ಯೆ ಆಗಿರ್ಬೋದು, ಕುಂಡಲಿ ಶಕ್ತಿ ಅದಕ್ಕೆ ಜಾಗರಣೆ ಬಗ್ಗೆ ಆಚರಣೆ ಮಾಡ್ತಾ ಇರ್ತಾರೆ, ಅದಕ್ಕೆ ಸಮಸ್ಯೆ ಆಗಿರುತ್ತೆ, ಯೋಗ ಇತ್ಯಾದಿಗಳ ಬಗ್ಗೆ ನಿಮಗೆ ಸಮಸ್ಯೆ ಆಗಿರುತ್ತೆ. ಅಂತ ಸಮಸ್ಯೆಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಕಾನೂನಾತ್ಮಕ ವಿಷಯಗಳಿದ್ರೆ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ವಿಷಯಗಳು ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಭಾರತದ ಕಾನೂನು ವಿಡಿಯೋ ಚಾನಲ್ನನ್ನು ವೀಕ್ಷಿಸಿ, ಅದರಲ್ಲಿ ಸಾಕಷ್ಟು ಕಾನೂನಾತ್ಮಕ ವಿಡಿಯೋಸ್ಗಳಿದ್ದ ಅಂತ ಹೇಳ್ತಾ ಇನ್ನೇರು ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.